ನಮಸ್ತೆ friends, welcome back to the our channel. ನೋಡ್ರಿ, ಇವಾಗ ಹಾಸ್ಪಿಟಲ್ಗೆ ಹೋಗ್ಬೇಕಂತ ಅಂದ್ಬಿಟ್ಟು ನಾನು ದೇವರಿಗೆಲ್ಲ ನಮಸ್ಕಾರ ಮಾಡಿ ದೀಪ ಹಚ್ಚಿ ಹಾಸ್ಪಿಟಲ್ಗೆ ಹೋಗಾತೀನಿ. ಡೆಲಿವರಿ ಆಗ್ತೈತಿ ಬಿಡ್ತೈತಿ ಅದು ಸೆಕೆಂಡ್ರಿ. ಹಾಸ್ಪಿಟಲ್ಗೆ ಹೋಗಾತೀವಿ ಅಂದಮೇಲೆ ಯಾವುದೂ ನಮ್ಮ ಕೈಯಾಗ ಇರಂಗಿರಲ್ಲ. ಹಾಗಾಗಿ ನಾನು ಹೋಗಿ ಹೋಗೋಕ್ಕಿಂತ ಮುಂಚೆಗೆ ಸ್ವಲ್ಪ ದೇವರಿಗೆಲ್ಲ ದೀಪ ಹಚ್ಚಿ, ಆಲ್ರೆಡಿ ನಾವು ನಂದು ಬ್ಯಾಗೆಲ್ಲ ಪ್ಯಾಕ್ ಆಗಿತ್ತಲ್ಲ, ಅದನ್ನೆಲ್ಲನೂ ಇಟ್ಕೊಂಡ್ಬಿಟ್ಟು ನಾವು ಹೋಗಾತೀವಿ ನಾವು. ಯಾಕಂತಂದ್ರೆ ಹಾಸ್ಪಿಟಲ್ಗೆ ನಾವು ಅಲ್ದಾಡಕತ್ತನ ಸಿಕ್ಕಾಪಟ್ಟೆ ಒಂದು ಫಿಫ್ಟೀನ್ ಡೇಸ್ ಆಗೋಯ್ತು. ನನ್ನ ಜ್ವರ ಅದು ಸಿಕ್ಕಾಪಟ್ಟೆ ಕಾಡತ್ತವ. ಹಾಗಾಗಿ ಇವತ್ತು ಫೈನಲಿ ಹಾಸ್ಪಿಟಲ್ಗೆ ಬೇರೆ ಹಾಸ್ಪಿಟಲ್ಗೆ ತೋರಿಸಿದ್ರೆ ಆಯ್ತು ಅಂದ್ಬಿಟ್ಟು ನಾವು ಹೋಗಾತೀವಿ. ನಾವು ತೋರಿಸುವಂಥ ಹಾಸ್ಪಿಟಲ್ ಈ ಫಸ್ಟೆಲ್ಲ ಇಲ್ಲೇ ನಾನು ಧಾರವಾಡ ಒಳಗೆ ತೋರಿಸ್ತಿದ್ದೆ. ಆದರೆ ಡೆಲಿವರಿಗೆ ಹೋಗಬೇಕಾದ್ರೆ ಬೇರೆ ಹಾಸ್ಪಿಟಲ್ ಒಳಗೆ ಈ ಸಾರಿ ಒಂದು ಸ್ವಲ್ಪ ಫ್ರೀ ಆಗಿ ಏನಾದರೂ ರೊಕ್ಕ ಉಳಿಸಿದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಥರ ಎಲ್ಲ ಆಗಂಗಿಲ್ಲ. ಅದು ನಮ್ಗೆ ಹೋಗ್ಬೇಕಂತ ಅಂದ್ಕೊಂಡ್ರೆ ಹೋಗೇ ಹೋಗ್ತಾವೆ. ನಾ ಎಷ್ಟು ಪ್ರಯತ್ನ ಪಟ್ಟೆ, ಬಟ್ ಈ ಸರಿ ದುಡ್ಡು ಉಳಿಸಿದ್ರೆ ಆಯ್ತು ಅಂತಂದು ಅಂದ್ಕೊಂಡೆ. ಬಟ್ ಫೈನಲಿ ಆಗಲಿಲ್ಲ. ಅದು ನೋಡ್ಬೋದು ಇಲ್ಲಿ ಇನ್ನು ಇವ ಅವರು ಮತ್ತು ಖುಷಿ ಆಲ್ರೆಡಿ ಹತ್ಕೊಂತಾರೆ ಗಾಡಿ ಒಳಗೆ.
ಇಲ್ಲ, ಎಲ್ಲದ ಖುಷಿ?
ನಾವು ಹೋಗ್ಬೇಕಿನ್ನು. ನಾನು ಸ್ವಲ್ಪ ಹೆಂಗೂ ಹೋಗಾತೀವಲ್ಲ, ಮತ್ತು ಏನು ಜ್ವರ ಎಲ್ಲ ಸಿಕ್ಕಾಪಟ್ಟೆ ಕಾಡತ್ತಿದ್ವು, ಜ್ವರ ತೋರ್ಸ್ಕೊಂಬಂದ್ರೆ ಆಯ್ತು ಅಂದ್ಬಿಟ್ಟು ಹೋಗಾತೆ ನಾನು.
ಎಲ್ಲಿ ಮಳಿಲಿ ಬರ್ಬಿಡು. ಏ ಮಮ್ಮಿ, ಖುಷಿ ಅದಾಳಲ್ಲಿ. ಎಲ್ಲೋಗ್ಯ
ಆದರೆ ಅಲ್ಲಿ ಹೋದ್ಮ್ಯಾಗ ಮತ್ತು ಕಂಡೀಷನ್ ಯಾವ ಥರ ಇರ್ತೈತೆ ಅಂತ ಹೇಳೋಕ್ಕಾಗಂಗಿಲ್ಲಲ್ಲ.
ಈಕೆಲ್ಲ ನಮ್ ಖುಷಿ ಈಕೆಲ್ಲ
ಹಾಗಾಗಿ ನಾನು ನನ್ನ ಬಟ್ಟೆ, ಖುಷಿ ಪಾಪುನ ಬಟ್ಟೆ, ಖುಷಿದು ಎಲ್ಲನೂ ತೊಗೊಂಡು ಹೋಗಾತೆ ನಾನು. ಹೆಂಗೋ ನಾವು ಕಾರ್ ಒಳಗೆ ಹೋಗಿರ್ತೀವಿ, ತೊಗೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಹೋಗಾತೆ ನಾನು.
ಕ್ಯೂಟಿ ಖುಷಿ.
ನೋಡಿರಿ, ಫೈನಲಿ ಗಾಡಿ ಒಳಗೆ ಬಂದು ಹತ್ಕೊಂತೀವಿ. ನಾನು ದೇವ್ರ ಕಡೆ ಎಲ್ಲ ಕೇಳ್ಕೊಂಡೆ, ಆದಷ್ಟು ನನ್ನ ನಾರ್ಮಲ್ ಡೆಲಿವರಿನ ಆಗಲಿ, ಪಾಪು ಯಾವುದಾದ್ರೂ ಆಗಲಿ ಆಗಲಿ ಆದರೆ ಆರೋಗ್ಯವಾಗಿರಲಿ ಅಂತಂದು ಕೇಳ್ಕೊಂಡು ಹೋಗಾತಿದ್ದೆ ನಾನು. ಖುಷಿ ಅಂತೂ ಸಿಕ್ಕಾಪಟ್ಟೆ ಕಾಡ್ಸಾತಿದ್ಲ ನನಗೆ.
ಖುಷಿ ಎಲ್ಲ ಹೋಗ್ಯಾ? ಖುಷಿ ಎಲ್ಲ ಹೋಗ್ಯಾ?
ಇನ್ನು ಇವಾಗಂತೂ ಖುಷಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊತಿರ್ತಾಳೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಆಕಿನ ನೋಡ್ಬೇಕಂತಂದ್ರೆ. ಏನಾದರೂ ಒಂದು ಸಾಂಗ್ ಹತ್ತಂತಂದ್ರೆ ಅದು ವಿಡಿಯೋ ಎಲ್ಲ ನೋಡಿರ್ತಾಳಲ್ಲ, ಅದೇ ಥರ ಹಾ ಡ್ಯಾನ್ಸ್ ಎಲ್ಲ ಮಾಡೋದು ಅದು ಮಾಡ್ತಿರ್ತಾಳೆ. ಸಿಕ್ಕಾಪಟ್ಟೆ ಇಷ್ಟ ಆಗ್ತಿರ್ತೈತಿ ನನಗಂತೂ. ಇನ್ನು ಬೇಬಿ ಬರ್ತಿತ್ತಲ್ಲ, ಬೇಬಿ ಬಂದಮೇಲೆ ಆಕಿ ರಿಯಾಕ್ಷನ್ ಹೆಂಗಿರ್ತಿತ್ತು ಅದು ನಾನು ಅದು ಭಾಳ ಕ್ಯೂರಿಯಾಸಿಟಿ ಇತ್ತು ನನಗೆ. ಹಾಗಾಗಿ ನಾನು ವೇಟ್ ಮಾಡತ್ತಿದ್ದೆ, ಮನೆಯವ್ರೂ ವೇಟ್ ಮಾಡತ್ತಿದ್ರು. ಮತ್ತು ಆದರೂ ನನಗೆ ಸ್ವಲ್ಪ ಅಷ್ಟು ಹುಷಾರಿರಲಿಲ್ಲ ಹೇಳ್ಬೇಕಂದ್ರೆ, ಇಷ್ಟು ಕುಂದ್ರಾಕೂ ಆಗತ್ತಿರಲಿಲ್ಲ. ಹಾಗಾಗಿ ಹಾಗಾಗಿ ಸ್ವಲ್ಪ ಕೂಡೋದು, ಸ್ವಲ್ಪ ಏಳೋದು, ಸ್ವಲ್ಪ ಮಲ್ಕೊಳ್ಳೋದು ಹೀಗೆಲ್ಲ ಮಾಡತ್ತಿದ್ದೆ ನಾನು. ಬಟ್ ಆದಷ್ಟು ಬೇಗ ಹಾಸ್ಪಿಟಲ್ಗೆ ಹೋದ್ರೆ ಚಲೋ. ಮತ್ತು ಅದರಾಗೂ ನಾವು ಸಾಯಂಕಾಲ ಹೋಗತ್ತಿದ್ವಿ. ಸಾಯಂಕಾಲ ಹೋಗೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಡಾಕ್ಟರ್ಸ್ ಎಲ್ಲ ಇರಂಗಿಲ್ಲಲ್ಲ, ಅದೊಂದು ಭಯ ಇತ್ತು ನನಗೆ. ಕರೆಕ್ಟ್ ಟೈಮಿಗೆ ಡಾಕ್ಟರ್ ಸಿಗಲಿಲ್ಲ ಅಂತಂದ್ರೆ ಮ ಪೇನ್ ಬೇರೆ ಆಗತ್ತಿತ್ತಲ್ಲ, ಹಾಗಾಗಿ ಮತ್ತು ಕತ್ಲ ಆಗಿಬಿಟ್ರೆ ಯಾರೂ ಬರಂಗಿಲ್ಲ, ಹಂಗೆ ಹಿಂಗೆ ಒಂಥರ ಫೀಲ್ ಆಗ್ತಿರ್ತೈತಿ ಹೇಳ್ಬೇಕಂತಂದ್ರೆ. ಹಂಗೆ ಅಂತೂ ಇಂತೂ ಮಾಡ್ಕೊಂಡು ಹಾಸ್ಪಿಟಲಿಗೆ ಬಂದೀವಿ ನಾವು. ಇನ್ನು ಖುಷಿ ನೋಡ್ಬೋದಿಲ್ಲ, ಎಷ್ಟು ಚಂದ ಮಾತಾಡ್ತಾಳೆ ಆಕಿ.
ಪಾಪು ಪಾಪು, ಏ ಖುಷಿ, ನಿಂಗೆ ಯಾವ ಪಾಪ ಬೇಕು?
ಈಗ ಏನಪ್ಪ ಅಂತಂದ್ರೆ ಮನಸ್ಸೊಳಗೆ ತಂಗಿ ಪಾಪು ಐತಿ, ಆದ್ರೆ ಕೇಳೋದು ತಮ್ಮ ಪಾಪ ತಮ್ಮ ಪಾಪ ಅಂತಂದು ನಾವೆಲ್ಲ ತಮ್ಮ ಪಾಪ ಅನ್ನಂತೀವಲ್ಲ, ಹಾಗಾಗಿ ತಮ್ಮ ಪಾಪ ಅಂತಿರ್ತಾಳೆ ಆಕಿ ಹೇಳ್ಬೇಕಂತಂದ್ರೆ.
ಗುಂಡ ಮಮ್ಮಂತೀನ ಪಾಪ ಯಾವಾಗ ಬರ್ತೈತಿ?
ಆಮೇಲೆ
ಆಮೇಲೆ ಬರ್ತೈತಿ. ಯಾವ ಪಾಪ ಬರ್ತೈತಿ?
ತಮ್ಮ ಪಾಪ.
ತಂಗಿ ಪಾಪ ಬೇಡ. ಹಾಂ ಗುಂಡು.
ತಮ್ಮ ಪಾಪ.
ಕಟ್ ಮಾಡ್ಯಾನವ ಗೋರ್ಕ ಹೇಳು, ಯಾರು ಬಂದಿದ್ರು?
ನನ್ ಕೋಶಿಲಿ ಹುಡುಗ ಬಂದದ ಹೇಳ್ಬೇಕಂತ.
ಹ್ಮ್ ಹ್ಮ್ ಹುಡುಗಿ ಬಂದ್ರೆ ಹೇಳ್ಬೇಕಂತ.
ಹುಡುಗಿ ಬಂದದ ಹೇಳ್ಬೇಕಂತ.
ಹ್ಮ್ ಆ ಗೋರ್ಕ ಬಂದಾನ ಅಂತೇಳಿ.
ಹ್ಮ್.
ಹ್ಮ್
ಫೋನ್ ಹಾಕಿತ್ತಾನ.
ಫೋನ್ ಎತ್ತಿ ಬಿಡ್ತಾನ.
ಗೋಕ ಫೋನ್ ಎತ್ತಿತ್ತಾನ.
ಹ್ಮ್ ಎತ್ತಿ ಬಿಡ್ತಾನ ನೋಡ.
ಹಾ.
ಅದಕ್ಕ ನೀನು ಫೋನ್ ಹಿಡಿಬೇಡ ಅನ್ಯಾ ಬಾ. ಈಗ ನಿನ್ನ ಪಪ್ಪಾಗ ಪಪ್ಪಾಗ ಐತಲ್ಲ, ಫೋನ್ ಹಿಡಿಬೇಡ ಪಪ್ಪ ಅಂತ ಹೇಳು.
ನಾನು
ಪಪ್ಪ ಹೇಳ್ತೀನಿ ನನ್ನ ಮಾತು.
ಹಾಂ
ನೀನ್ ಹಿಡಿಬೇಡ, ಗೋಕ ಫೋನ್ ಹಚ್ಚಾನ.
ಹಾಂ
ನಾನು ಮಾತಾಡಿದೆ, ಅದಕ್ಕ ನೀನ್ ಮಾತಾಡಲಿಲ್ಲ.
ನಾನು ಮಾತಾಡ್ಲಿಲ್ಲ ಪಪ್
ನಾನು ಮಾತಾಡಿನ.
ಹಾಂ
ಗೋಕ ಫೋನ್ ಹಾಕಿತ್ತಾನ.
ಹಾಂ ಕಟ್ ಮಾಡಿಬಿಟ್ಟು ನಾನು.
ಕಪ್ಪೆ ಮಾಡ್ಬಿಟ್ಟಾನ.
ನೀ ಏನು ಹೇಳಿದಿ ನಿಮ್ಮ ಅಪ್ಪಾಜಿಗೆ?
ನೀ ಏನು ಹೇಳಿದಿ ಪಪ್ಪಾಗ?
ನಿಮ್ಮ ಪಪ್ಪಾಗ ಏನು ಹೇಳಿದಿ?
ನನ್ ಪಪ್ಪ ಕೊಡಿಸಿಲ್ಲ ಕಾಣ್ತೈತೆ.
ಅಲ್ಲ, ಏನೋ ತಗೋ ಏನೋ ತಗೊ
ಇಲ್ಲ, ಪಪ್ಪ ಅಲ್ಲವ.
ಏನೋ ತಗೊಂಬ ಅಂದೆಲ್ಲ, ಏನದ?
ಪಪ್ಪ.
ಪಪ್ಪ ಅಲ್ಲ.
ನಾ ಹಚ್ತೀನಿ, ಸುಮ್ ಕುಂದರ. ತಡಿ, ನಾ ಹಚ್ಚುತನ ತಡಿ ಅಟ್ಟ.
ಇದ ಬೊಮ್ಮ ಐತಿ. ಇದ ಬೊಮ್ಮ ಐತಿ.
ನಾ ಹಚ್ತೇನೆ, ಸುಮ್ಮನಿರಮ್ಮ.
ಇನ್ನು ನೈಟ್ ಎಲ್ಲ ಊಟ ಎಲ್ಲ ಮಾಡ್ಕೊಂಡ್ವಿ ನಾವು. ಊಟ ಎಲ್ಲ <laughs> ಮಾಡಿದಾದಮೇಲೆ ಫಸ್ಟ್ ಒಂದು ನನಗೆ ಹೋದ ತಕ್ಷಣ ಒಂದು ಸಲ ಇನ್ನು ಡ್ರಿಪ್ಸ್ ಹಾಕಿಬಿಟ್ಟಿದ್ರು ನನಗೆ. ಹೋದ ತಕ್ಷಣ ಜ್ವರ ಫುಲ್ ಜ್ವರ ಇದ್ದು, ಹೆವಿ ಇದ್ದು, ಹಾಗಾಗಿ ಡ್ರಿಪ್ಸ್ ಎಲ್ಲ ಹಾಕಿದ್ರು. ಅದಾದಮೇಲೆ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಸ್ವಲ್ಪ ಜ್ವರ ಕಡಿಮೆ ಆಗಿ ಪೇನ್ ಎಲ್ಲ ಬಂದಮೇಲೆ ಡೆಲಿವರಿ ಆಗ್ತೈತೆ ಅಂತ ಹೇಳಿದರು. ಬಟ್ ನೈಟ್ ಎಲ್ಲ ಪೇನ್ ಆಯ್ತು, ಸಿಕ್ಕಾಪಟ್ಟೆ ಪೇನ್ ಆಯ್ತು. ಮಾರ್ನಿಂಗ್ ಅಷ್ಟೊತ್ತಿಗೆ ಲಿಟಲ್ ಬೇಬಿ ಬಂದುಬಿಡ್ತ. ನೋಡ್ಬೋದಿಲ್ಲ ಇವು ಅವ್ರ ರಿಯಾಕ್ಷನ್ನ ಮತ್ತು ಮಮ್ಮಿ ರಿಯಾಕ್ಷನ್ನ. ಸಿಕ್ಕಾಪಟ್ಟೆ ಖುಷಿಯಾಗಿದ್ರು ಅವರು. ಮತ್ತು ಆದಷ್ಟು ಬೇಗ ತ್ರಾಸಾತು ಹೇಳ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ತ್ರಾಸಾತು. ಆ ತ್ರಾಸು ಎಲ್ಲನೂ ತಡ್ಕೊಂಡ್ಬಿಟ್ಟೆ ನಾನು. ಆದಷ್ಟು ಹೆಲ್ದಿಯಾಗಿರುವಂಥ ಬೇಬಿ ಮತ್ತು ನಾನು ಹೆಲ್ದಿಯಾಗಿದ್ದೇನಲ್ಲ, ಹಾಗಾಗಿ ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡ್ಬೋದಿಲ್ಲಿ.
ನಿಂಗ ಸ್ಕೂಲ್ ಸ್ಕೂಲಿಗೆ ಹೋಗ್ಯಲ್ಲ, ಒಂದು ತಾಸು ವಾಪಸ್ ತೊಗೊಂಬರ್ತೇನೆ.
ಸ್ಕೂಲಿನ ಸ್ಕೂಲಿನೂ ಅದಾವಲ್ ಗುಂಡು.
ಸೊ ನಿಂಗೆ ಅಳ್ಬೇಡ.
ಹ್ಞೂ.
ಇಂಜೆಕ್ಷನ್ ಹೆಂಗ್ ಮಾಡಿದ್ರೆ ಪಾಪುಗ?
ಹ್ಞೂ
ನೀರು ತಗೊಂಬರ್ತೀಯ?
ಹ್ಞೂ ಇವ ಭಾಳ ಬಿಸಿ ಅದಾವ ನೋಡು.
ಭಾಳ ಸಿಸಿದಾವ ಬಾ.
ಭಾಳದವು.
ಹ್ಞೂ, ಫಸ್ಟ್ ನೀರು ಹಾಕೊಂಡ್ಬರ್ಬಾ. ನೀ ಹೋದ ಸ್ನಾನ ಕೊಟ್ಟಾನೆ. ಇನ್ನೊಂದು ಪ್ಯಾಕ್ ತೆಗಿತೀನ.
ಹ್ಞೂ ಹ್ಞೂ
ಅಲ್ಲೆಲ್ಲೋ ಡಸ್ಟ್ಬಿನ್ ಇತ್ತಂತ ಹಾಕಿ ಬರ್ಬೇಕಂತ ಹೋಗ್ತೀನಿ. ಹಾಕಿ ಬಂದು ಜಳಕ ಮಾಡಿ.
ಹ್ಞೂ
ನಾರ್ಮಲ್ ಅದಾವ.
ನಾರ್ಮಲ್ ಅದಾವ, ತೊಳ್ಕೊಂಡು. ಏಯ್, ನಾ ಕೊಡ್ತಾನೆ ತಡಿ. ತಡಿ ತಡಿ, ನಾ ಕೊಡ್ತಾನೆ. ಕೈ ಹಿಡ್ಕೊ, ಕೈ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ ನೀ.
ತಡಿ ಅಮ್ಮ.
ಹಾಂ, ಚಪ್ ಚಪ್ಪಲ್ ಚಪ್ಪಲ್ ತಳ ಹಿಡ್ಕೊ ಕಾಲು.
ತೆಳಗ್ ತೆಳಗೆ ಹಚ್ಕೋ, ತೆಳಗೆ ಹಚ್ಕೋ ಅದನ್ನು. ಹ್ಞೂ ತಡಿಯಾಗುಂಡು.
ಇನ್ನು ಪಾಪುನ ಖುಷಿನ ಎತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ಲು. ಅದಾದಮೇಲೆ ಇವ ಅವರು ಸ್ವಲ್ಪ ಹೊತ್ತು ಆಟ ಆಡಿದ್ರೆ ಇವ ಅವ್ರ ನಂತರ ಒಂದು ಕಣ್ಣಿಂದ ಹಂಗೆ ನೋಡ್ಕೊಂಡು ಕುಂತಿದ್ದ ಬೇಬಿ. ಅದನ್ನು ನೋಡಿ ಇವ ಅವ್ರು ಹೇಳತ್ತಿದ್ರು ನನಗೆ, ನೋಡಿಲ್ಲ ಹೆಂಗೆ ನೋಡಾತೈತಿ ನನ್ನ ಪಿಳಿ ಪಿಳಿ ಅಂತಂದು ಅಂತ ಅನ್ನತ್ತಿದ್ರು.
ಡುಬ್ಬು ಏನು ಮಾತಾಡತ್ತಿದ್ದೆ?
ಒಂದು ಸ್ವಲ್ಪನೂ ಕಣ್ಣು ಮುಚ್ಚಲಾರ್ದಂಗೆ ನೋಡ್ಕೊಂಡು ಕುಂತಿತ್ತು ಅದು ಹೇಳ್ಬೇಕಂತಂದ್ರೆ.
ಈ ಪಪ್ಪಂಗ್ ಕೂಡ ಒಟ್ಟು ಮಾತಾಡ್ತೀನ? ಅಯ್ಯ ಬ್ಯಾಡ ಬಿಡುವ.
ಇನ್ನು ಪಾಪು ಆದಮೇಲೆ ಪಾಪು ಹುಟ್ಟೋಕ್ಕಿಂತ ಮುಂಚೆಗೆ ಎಷ್ಟು ಪೇನ್ ಇರ್ತೈತಲ್ಲ ಅದಕ್ಕಿಂತ ಸ್ವಲ್ಪ ಪೇನ್ ಇದ್ದೇ ಇರ್ತೈತಿ. ಪಾಪು ಆದಮೇಲೇನು ಆ ಪೇನ್ ಇನ್ನೂ ಹೋಗಿರಂಗಿಲ್ಲ. ಹಾಗಾಗಿ ನಾನು ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡತ್ತಿದ್ದೆ. ಮಮ್ಮಿ ಟೀ ಕಾಫಿ ಏನಾದರೂ ಕುಡಿ ಮತ್ತು ಹೊಟ್ಟೆ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಅನ್ನಿಸ್ತಿರ್ತೈತಿ, ಟೀ ಕಾಫಿ ಏನಾದ್ರು ಕುಡಿದ್ರಿ ಅಂದ್ರೆ ಸ್ವಲ್ಪ ಎದ್ದು ಅಡ್ಡಾಡೋಕೆ ಎನರ್ಜಿ ಬರ್ತೈತಿ ಅಂತ ಹೇಳತ್ತಿದ್ರು. ಹಾಗಾಗಿ ಒಂದು ಸ್ವಲ್ಪ ಟೀ ಮತ್ತು ಒಂದೆರಡು ಬಿಸ್ಕೆಟ್ ಮಮ್ಮಿ ತಿನ್ನಿಸಿದ್ರು, ತಿಂದೆ ನಾನು.
ನಿಂಗೆ ಏನು ಕೊಡಲಿ? ಸ್ವೀಟ್ ಕೊಡಲು? ಏನು ಏನು ಕೊಡಲಿ?
ಇನ್ನು ಖುಷಿ ಅಂತೂ ನನ್ನ ನನ್ನ ಕೇರ್ ಮಾಡೋಕ್ಕಿಂತ ಖುಷಿನ ಕೇರ್ ಮಾಡೋದು ಜಾಸ್ತಿ ಆಗ್ತೈತಿ. ಆಕೆ ನನಗೆ ಏನೇನು ಮಾಡ್ತಿರ್ತಾರೆ ಅದನ್ನೆಲ್ಲ ಮಾಡ್ಬೇಕು. ಮತ್ತು ಪಾಪುನ ಎತ್ಕೊಂಡು ಕೂಡ್ಲೇನೆ ಒಂಥರ ಮುನಿಸ್ಕೊಂಡು ಕುಂತು ಬಿಡ್ತಾಳೆ. ಹಾಗಾಗಿ ಆಕೆ ಕೈಯಾಗೂ ಒಂದು ಸ್ವಲ್ಪ ಪಾಪುನೆಲ್ಲ ಕೊಟ್ಟು ಪೌಡ್ರೆಲ್ಲ ಕೊಡು ಅಂತಂದು ಆಕಿದು ಪೌಡ್ರ್ ಡಬ್ಬಿ ಎಲ್ಲ ತೊಗೊಂಡು ಹೋಗಿದ್ನಲ್ಲ ನಾನು. ಆಕೆ ಪೌಡ್ರದು ನಂದೇನು ಕೊಡೋಂಗಿಲ್ಲ ಕೊಡೋಂಗಿಲ್ಲ ಅಂತಂದು ಫುಲ್ ಹಠ ಮಾಡಕತ್ಬಿಟ್ಟಿದ್ಲು. ಹಾಗಾಗಿ ಹೊರಗಡೆ ಈಕಿಗೊಂದು ತರಿಸೋದು ಆಕೆಗೊಂದು ತರಿಸೋದು, ಬೇಬಿದು ಪೌಡ್ರ ಮತ್ತು ಸೋಪ್ ಹಾಗೆಲ್ಲ ಮಾಡತ್ತಿದ್ವಿ ನಾವು. ಅದೊಂಥರ ಮಜಾ ಇತ್ತು. ಹೊಸದಾಗಿ ಈ ಥರ ಪಾಪು ನೋಡಿದ ಕೂಡಲೇ ಖುಷಿ ರಿಯಾಕ್ಷನ್ ನೋಡೋಕೆ ಅದೊಂದು ಹೊಸದು ಅನ್ಸತ್ತಿತ್ತು ನನಗೆ.
ಯಾಕೆ ಇಲ್ಲ ನೋಡಿ ಇಲ್ಲಿ ಬಿತ್ತಮ್ಮ.
ಹ್ಮ್ ಬಿಟ್ಟ
ಹ್ಞೂ
ಹಿಂಗ
ಹ್ಞೂ
ನೀ ಹಚ್ಚುವಾದ
ಹ್ಞೂ ಯಾಕ?
ನೀ ಹೊತ್ತಿಗ ಹೊತ್ತಿಗ ಟಮಾಕಗ ಹೋತಿ ಆಕತಿ ಹಚ್ಚುಗ.
Good girl.
ಅಕ್ಕಿಗೆ ಕೊಡ್ಬೇಡ.
ಕೊಡೋನು ತಂಗಿಗೂ ಪಾಪ ಕೊಡ್ತಿ.
ನಂಗೇನು ಕೊಡೋದು?
ಇಬ್ಬರು ಹಚ್ಕೋದು ಅದನ್ನ.
ಅಕ್ಕಿ ನೀನು ಇಬ್ರು ಹಚ್ಕೋರಿ. ಹ್ಞೂ ಹ್ಞೂ
ನನ್ನ ಮನ್ಯಾಗ ಐತಿ ಇದು.
ನಿಂದ ಇದೇ ಅದು.
ಹಾಂ. ಇದು
ಹ್ಞೂ ಇಬ್ರು ಕೂಡ ಹಚ್ಕೋರೆ. Okay done.
ಆಕಿಗ ಕೊಡ್ತೇನೆ, ಆಕಿ ಕೊಡ್ತೇನೆ, ವಾಪಸ್ ಕೊಡ್ತೇನೆ.
ಹ್ಞೂ
ಈ ಅಂತಂದೆ
ಹ್ಞೂ ಹ್ಞೂ ನಿಂದೆ
ನಂದರ ಪಾಪದ ಅಲ್ಲ.
ಅಲ್ಲ. ಹ್ಞೂ ಬಂಗಾರಿ ನೀನು.
ಊಟ ಊಟ
ಹ್ಞೂ ಕ್ಯೂಟ್. ಹ್ಞೂ ಕ್ಯೂಟ್ ಅದೈತಿದ, ಕ್ಯೂಟ್ ಐತಿದು, ಕ್ಯೂಟ್ ಅದು ಕ್ಯೂಟ್, ಇಬ್ರು ಕ್ಯೂಟ್.
ಇದು.
ಹ್ಞೂ ನಾನು ಕ್ಯೂಟ್,
ನೀನು ನಾನು
ಇಬ್ಬರು ಕ್ಯೂಟ್. ಸರಿ ಮಾ, ಸರಿ ಮಾ.
ನಾನು ಎಲ್ಲಿ ಕೂತ್ಕೋಬೇಕು?
ನೋ ನೋ ಹಾ ಆಕತಿ
ನಾನು ಎಲ್ಲಿ ಕೂತ್ಕೋಬೇಕು?
ಹಾ ಮಾಡಬೇಡ, ಅದ್ರ ಮ್ಯಾಗ ಮಕ್ಕೋಬೇಡ. ಓಕೆ, ಮಕ್ಕೋಬಾರ್ದು ಖುಷಿ, ನೀ ಇಲ್ಲೇ ಪಚ್ಚ. No no no.
ಎಲ್ಲಿ ಕೂತ್ಕೋಬೇಕು?
ಹೇಳಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ಪಾಪುನೂ ಅಷ್ಟೇ ಫುಲ್ ಆರಾಮಾಗೈತಿ, ಏನೂ ಪ್ರಾಬ್ಲಮ್ ಇಲ್ಲ. ಇವತ್ತು ಮನೆಗೆ ಹೋಗ್ಬೇಕಾ, ಡಿಸ್ಚಾರ್ಜ್ ಮಾಡ್ತಾರೆ ಇವ ಅವ್ರ ಇನ್ನೇನು ಬರೋ ಹೊತ್ತಾಗೈತಿ. ಏನಾತಂತಂದ್ರೆ ಖುಷಿ ಅವ್ರ ಅಜ್ಜಿ ಇಬ್ಬರು ಟಿಫಿನ್ ಮಾಡ್ಕೊಂಬರ್ತೀವಿ ಅಂತ ಹೇಳ್ಬಿಟ್ಟು ಮಾರ್ಕೆಟಿಗೆ ಹೋಗಿದ್ರು ಅವರು. ಮಾರ್ನಿಂಗ್ ನನಗೆ ಟಿಫಿನ್ ತಂದು ಕೊಟ್ಟಿದ್ರು. ಅವ್ರು ಸ್ವಲ್ಪ ಹೊರಗೆಲ್ಲ ಏನಾರ ಸ್ವಲ್ಪ ತಿಂದ್ಬಿಟ್ಟು ಹಂಗೆ ಸ್ವಲ್ಪ ಏನಾರು ತೊಗೊಂಡು ಮತ್ತು ನನಗೂ ಸ್ವಲ್ಪ ಏನಾರು ಕಟ್ಟಿಸ್ಕೊಂಬರ್ತೇನೆ ಅಂತಂದು ಮಾರ್ಕೆಟಿಗೆ ಹೋಗಿದ್ರು. ಹೋದಾಗ ಫೋನ ತೊಗೊಂಡು ಹೋಗ್ಯಾರ, ಫೋನ್ ಅಲ್ಲೇ ಬಿಟ್ಟು ಬಂದೇನಿ ಅಂತ ಹೇಳ್ಬಿಟ್ಟು ವಾಪಸ್ ಈಗ ಮತ್ತೆ ಹುಡ್ಕ್ಯಾಡಕ್ಕೆ ಹೋಗ್ಯಾರ ಅವ್ರು. ಫೋನ್ ಇಲ್ಲೇ ಇಟ್ಬಿಟ್ಟು ಮತ್ತೆ ವಾಪಸ್ ಹುಡ್ಕ್ಯಾಡಕ್ಕೆ ಹೋಗ್ಯಾರ. ಫೋನ್ ಒಳಗೆ ರೊಕ್ಕನೂ ಇಟ್ಟಾಳ ಮಮ್ಮಿ, ಬಟ್ ನನ್ನ ಮುಂದೆ ಹೇಳಿಲ್ಲ, ನಾ ಏನಾರು ಬೈದ್ಗಿದ್ದೇನೆ ಅಂತಂದು ನನ್ನ ಮುಂದೆ ಹೇಳೇ ಇಲ್ಲ ಅವರು. ಸುಮ್ಮನೆ ಹೋಗಿ ಇಲ್ಲ ಫೋನ್ ಅಷ್ಟೇ ಬಿಟ್ಟು ಬಂದೆ ನಾನು, ಅಲ್ಲೇ ಹುಡ್ಕೊಂಬರ್ತೇನೆ ತಡಿ ಅಂತಂದು ಹೋದ್ರೆ ಅವರು. ಆಮೇಲೆ ನಾನು ನೋಡ್ತೇನೆ ಹಾಸಿಗೆ ಬುಡಕ್ಕೆ ಫೋನ್ ಐತಿ, ಹಾಗಾಗಿ ಹುಡ್ಕೊಂಬರಕ್ಕೆ ಹೋಗ್ಯಾರ. ಈಗ ಹೊಳ ವಾಪಸ್ ಬರ್ತಾರೆ, ಇನ್ನು ಸಿಗಲಿಲ್ಲ ಫೋನ್ ಅಂತಂದು <laughs> ವಿಡಿಯೋ ಮಾಡ್ತೇನೆ ನಾನು. ಮಸ್ಕಿರಿ ಐತಿ ಈಗ. ಅದ್ರೊಳಗೆ ಅಮೌಂಟ್ ಬೇರೆ ಇಟ್ಟಾರ, ಮತ್ತು ವಾಪಸ್ ಅಮೌಂಟು ಇಟ್ಟಾರ. ಫೋನ್ ಅಷ್ಟು ಜಾಸ್ತಿ ಕೇರ್ ತೊಗೊಳಂಗಿಲ್ಲ ಅವ್ರು, ಬಟ್ ಅಮೌಂಟ್ ಕಳಿತಾವಲ್ಲ, ಅದಕ್ಕಾಗಿ ಅಮೌಂಟ್ ಕಳೆದಾವ ಅಂತಂದು ಫುಲ್ ಶಾಕಿಲ್ಲಿ ಓಡಿ ಹೋಗ್ಯಾರ ಇಬ್ಬರು ಖುಷಿ ಅವ್ರ ಅಜ್ಜಿ ಕೂಡೆ. ಅವ್ರು ಬಂದ ಮ್ಯಾಗ ತೋರಿಸ್ತೇನೆ ನಾನು ನಿಮಗೆ ಮಸ್ಕಿರಿ. ಸಿಕ್ತಾ
ಕ್ಯಾಮ್ರಾ ತೆಗಿಸ್ಕೊಂಡು
ಈಗೇನು ಮಕ್ಕೊಂದ ಬಿಟ್ಟಾಳಲ್ಲ ಮತ್ತೆ.
ಇಲ್ಲೇ ಇತ್ತು ನೋಡಿ ನೋಡಿ.
ಸ್ಯಾನಕಿ.
ಸ್ವಿಚ್ ಆಫ್ ಆಗಿಲ್ಲ ಅದು.
ಸ್ವಿಚ್ ಆಫ್ ಯಾಕಾಗಿಲ್ಲ? ಸ್ವಿಚ್ ಆಫ್ ಆಯ್ತದ.
ಸ್ವಿಚ್ ಆಫ್ ಮಾಡಿರ್ಕಿಲ್ಲ ಅದನ್ನು.
ನೀ ಇಲ್ಲೇ ಇಟ್ಟಿ ಅದನ್ನ. ಇಟ್ಟು.
ನಾ ಬನ್ಯ ಹುಡುಗಿ ಆಡಾಕತ್ತೆ, ನನ್ನ ತಲೆ ಲಕ್ಷಣ ಇಲ್ಲ. ಪಾಪ ಹೋಟೆಲ್ ನಾವು ಏನು ಚಪ್ಪಲ್ ತೊಗೊಂಡು ಹೋಟೆಲ್ಗೆ ಹೋಗ್ಯಾನ. ಚಪ್ಪಲ್ ನಾನು ಯಾರು ಮಾಡಿ ನಾವು ಬದ್ಮಾಸ್ ಮಾಡ್ಯಪ್ಪ ಅಂದ್ರೆ ನಿನ್ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತಾರೆ ನಿನಗೆ. ಕ್ಯಾಮ್ರಾ ತೆಗಿಸ್ತಾನೆ ನೀನು ಗೌರ್ಮೆಂಟ್ಗೆ ಹೋಗಿ ಅಲ್ಲಿ.
ನಾನು ಹಾಸ್ಗೆ ತೆಗೆದ ಆ ಡಾಕ್ಟರ್ ಬರ್ತಾರೆ, ಇವ್ನ ಇಲ್ಲಿ ತೆಗೀರಿ ಅಂತಂದ್ರೆ ತೆಗೆದು ಇವ್ನ ಹಾಸ್ಗೆ ಹಿಂಗೆ ಎಳೆದ್ನ್ಯಾ, ಇಲ್ಲೇ ಐತದ. ಆಮೇಲೆ ಆಕಿ ಈಕಿ ಕ್ಲೀನ್ ಮಾಡಕ್ಕಿದ್ಲಲ್ಲ, ರೂಮ್ ಕ್ಲೀನ್ ಆಕಿ ಮೊನ್ನೆ ನಮ್ದು ಡೆಲಿವರಿ ಆಗೋ ಮುಂದೆ.
ಪಾಪ ಹೋಟೆಲ್ ಏನಂದ, ಅಕ್ಕಾರ ನೀವು ದವಾಖಾನ್ಯಾಗ ಇಟ್ಟಿದ್ರು ಎಲ್ಲಿ ಇಟ್ಟಿಲ್ಲ ನಾವು, ಯಾಕಂದ್ರೆ ನೀವು ಎಲ್ಲೂ ಹೋಗಿಲ್ಲ.
ಹ್ಞೂ ಹ್ಞೂ
ಕ್ಯಾಮ್ರಾ ಚೆಕ್ ಮಾಡಿದ್ ನಾವು.
ಹ್ಞೂ
ಯಾವಾಗ ಎರಡು ರೂಪಾಯಿ ಹತ್ತರ ನೋಟ್ ಕೊಟ್ಟದ್ದು, ಫೋನ ಬಿಚ್ಚಿ ಹತ್ತರ ನೋಟ್ ಕೊಟ್ಟಿದ್ದು, ಮತ್ತು ದಾಸಿ ತಿನ್ಸೀನಿ ಈಕಿಗೆ. ಈಕಿ ನಟ್ಟಿಲ್ಲ ಅಂದದಕ್ಕೆ ಅವ್ರಿಗೆ ಅವ್ರನ್ನ ಕಾಡಿದ್ರು ಈಕಿನ, ನಿನ್ನ ಜುಟ್ಲ ಕತ್ತರಿಸ್ಲ್ಯಾ ಅಂದ್ರೆ ಅವ್ರು ನಗಾಕತ್ತಿದ್ರು.
ಹ್ಞೂ
ಈಗ ಇಲ್ರಿ ಅಕ್ಕಾರ, ಹಂಗಿದ್ರೆ ನಾವು ಹಂಗೇನ್ರ ಟೇಬಲ್ ಮ್ಯಾಲೆ ಅಕಸ್ಮಾತ್ ಇತ್ತುಪ್ಪ ಅಂದ್ರೆ ನಾವು ಡ್ರಾರ್ದಾಗ ಇಡ್ತೇವೆ, ಇಲ್ಕಂದ್ರಂತೂ ಅವ್ರು ಹಿಡ್ಕೊಂಬಂದು ನಾವು ತರಿಸ್ಕೊಡ್ತೇವೆ ಅಂದರು.
ಹ್ಞೂ
ಮತ್ತು ನಾನು ಚಪ್ಪಲ್ ಅಂಗಡಿಗೆ ಹೋಗಲಿಲ್ಲ. ನಾ ಯಾಕೆ ಹೋಗಲಿಲ್ಲ, ಅಲ್ಲಿ ತೊಗೊಂಡು ಬಂದೇನಿ.
ಆಕಿ ಕಸ ಹೊಡ್ಯಾಕಿ ಅವತ್ತು ನಮ್ದು ಕ್ಲೀನ್ ಮಾಡಕ್ಕೆ ಬಂದಿದ್ಲಲ್ಲ, ನೂರು ರೂಪಾಯಿ ಕೊಡ್ತೇನೆ ಅಂತ ಇದ್ದಲ್ಲ ಆಕಿ ಹೋಗೋ ಮುಂದೆ.
ಚಾ ಕುಡ್ದು. ಹ್ಞೂ.
ಹೋಗೋ ಮುಂದೆ ಆಕಿ ಬಂದು ಮಮ್ಮಿ ಎಲ್ಲಿ ಹೋಗ್ಯ ಅಂತಂದ್ಲ. ಹೇಳಿದ್ನೆ, ನಗ ನಗು ಬಂದಿತ್ತು ನಂಗೆ, ನಗಾತಿದ್ನೆ. ಯವ್ವ ನೀ ಕಳಿಸಕ್ಕೆ ಏನು ಪಾಪ ನಗಾಕತ್ತೀಯಲ್ಲ, ಹೊಕ್ಕನೆವ್ವ ಅಂದಕ್ಕೆ ಹುಡ್ಕಾಕ ಹೋಗ್ಯಾಳಕಿ ನಿನ್ನ.
ಅಯ್ಯೋ,
ನಾ ಮನೆಗೆ ಹೊಕ್ಕೇನಿ, ಅಲ್ಲೇ ಆಕಿನ ಹುಡುಕಿ ಕಳಿಸ್ತೀನಿ ಅವ್ವ.
ನಾನು ಮತ್ತೆ ಚಾ ಅಂಗಡಿಗೆ ಹೋಗಿನಿ. ಪಾಪ ಅವನ್ನ ಸಿಗ್ಬೇಕಂದ್ರೆ ಹಂಗೆ ಸಿಗ್ತಾನೆ ತಗೋರಿಪ್ಪ, ಇಲ್ಲಿ ದವಾಖಾನೆ ಐತಿ.
ಮತ್ತು ರೊಕ್ಕ ಇಟ್ಟಿ ಅದ್ರಾಗ, ಅದಕ್ಕೆ ಓಡೋಗಿನಿ.
ಹ್ಞೂ, ಆ ರೊಕ್ಕ ತೊಗೊಂಡು ಹೋಗಿ ಓಡಿ ಹೋಗಿ.
ರೊಕ್ಕ ಇಟ್ಟಿ.
ನಾನು ಆ ಅಂಗಡಿ ಅವ ನನಗೆ ರೊಕ್ಕ ಕೊಡು, ನೀ ಫೋನ್ ತೊಗೊಂಡು ಹೋಗೋದನ್ನ, ಫೋನ್ ಚಲೋ ಅದ, ಅದು ಐಫೋನ್ ಕೊಟ್ಟ, ಫೋನು ಐಫೋನ್ ಅದ, ನೀನು ಅದ್ರಾಗ ರೊಕ್ಕ ಅಟ್ಟ ಕೊಡು, ಫೋನ್ ತೊಗೊಂಡು ನೀನು ನನಗೆ ಆಧಾರ್ ಕೊಡು, ಬಸ್ಸಿಗೆ ಹೋಗ್ಬೇಕು ನಾ ಅನ್ನಿ. ಎಷ್ಟು ಇಟ್ರ ನಾ ಹದಿನೈದು ನೂರು ರೂಪಾಯಿ ಇಟ್ಟೇನ ಅದ್ರಾಗ ಅನ್ನಿ.
ಹ್ಞೂ, ನೋಡ್ತೀನಿ. ವಾವ್, ಚಪ್ಪಲ್.
ಎಟ್ರಕ್ಕೆ ಆಗ್ಯಾವ ಆಕಿ ದೊಡ್ಡ ದೊಡ್ಡ ಚಪ್ಪಲ್ ಹಾಕಿವು ಈಗ.
ಕ್ಯೂಟ್.
ಕವಿ ದುಡ್ಡು ನೋಡಿದ್ಲಲ್ಲಿ.
ಎಷ್ಟು ಅವಕ್ಕೆ?
ಹ್ಞೂ, ಅವಕ್ಕೆ ನೂರ ಇಪ್ಪತ್ತು.
ಎಷ್ಟ?
ಎರಡು ನೂರು ಇದ್ರೆ ನೂರ ಇಪ್ಪತ್ತು, ನೂರು ರೂಪಾಯಿ ಕೊಡೋಣ ಕೊಡಲಿಲ್ಲ.
ಬಿಡ, ಯಾರಿಲ್ಲ ಅಲ್ಲಿ.
ನೂರು ರೂಪಾಯಿ, ನೂರ ಎರಡು ಇಪ್ಪತ್ತು ಕೊಡ್ತಾನೆ ಕೊಡಪ್ಪ.
ಯಾರಿಲ್ಲ ಬಿಡ.
ಗುಂಡು.
ಗುಂಡು ಮಾತಾಡ.
ಅಲ್ಲ, ಅದ ಬರ್ಬೇಕು ಅವ್ನ್ ಕರಿಯಪ್ಪ ಹೇಳ್ತಾನೆ, ಬರಾಕಿಲ್ಲ ಅಲ್ಲಿ.
ಬಾಯಿಲ್ಲ ನಾಮಿ ಕುಡಿಸಿದನು.
ಅಲ್ಲೇ.
ಹ್ಮ್.
ಇನ್ನೂ ಕುಡ್ಸಿಲ್ಲ, ಬಾಯಿಲ್ಲ, ಬಾಯಿ ಬರಲ್ಲ ಮಾತಾಡಕ.
ನಿನ್ಗೂ ಹೋಗಂದಾರ ಈಗ?
ಹ್ಞೂ,
ಆಮೇಲೆ.
ಇವತ್ತನ?
ಇವತ್ತ ಹೋಗಂದಾರ.
ಇನ್ನೂ ಇಲ್ರಿ. ಅಂದ್ರೆ ಡಾಕ್ಟ್ರ್ ಭೇಟಿ ಆಗ್ಬೇಕು. ಬಿಲ್ ಭಾಳ ಆಗೈತೆ ಅದು.
ಅಜ್ಜಿ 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 ನೋಡಿ.
ಹದಿನೈದು ಸಾವಿರ ಮಾಡ್ಯಾರ, ಹದಿನೈದು ಸಾವಿರ ಮಾಡ್ಯಾರ.
ಇನ್ನು ತ್ರೀ ಡೇಸಿಗೆ ಅನ್ನೋ ಅಷ್ಟೊತ್ತಿಗೆ ಮನೆಗೆ ಕಳಿಸ್ತೇನೆ ಅಂತ ಹೇಳಿದ್ರೆ ಫೈನಲಿ ಮೂರು ದಿನ ಎಲ್ಲ ಕಂಪ್ಲೀಟ್ ಆತ. ಆದಮೇಲೆ ಪಾಪುನೂ ಹೆಲ್ದಿಯಾಗಿತ್ತು ಮತ್ತು ನಾನು ಹೆಲ್ದಿಯಾಗಿದ್ನಲ್ಲ, ಹಾಗಾಗಿ ಮೂರು ದಿನಕ್ಕೆ ನಮ್ಮನ್ನು ಮನೆಗೆ ಕಳ್ಸಾತಿದ್ರೆ. ಕಳಿಸ್ಬೇಕಾದ್ರೆ ಇದು ಪಾಪುಗೆ ಅಂದ್ಬಿಟ್ಟು ಒಂದು ಕ್ರೀಮ ಮತ್ತು ಒಂದಿಷ್ಟು ಔಷಧ ಎಲ್ಲ ಬರೆದಿದ್ರು ಆಕಿಗೆ, ಡ್ರಾಪ್ಸ್ ಎಲ್ಲ ಬರೆದಿದ್ರು. ಒಂದು ಸ್ವಲ್ಪ ವಿಟ್ಯಾಮಿನ್ ಡಿ ಅದು ಇದು ಅಂತಂದು ಒಂದೆರಡು ಡ್ರಾಪ್ಸ್ ಅಷ್ಟೇ ಬರೆದಿದ್ರು. ಅದಾದಮೇಲೆ ನನಗೆ ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ಐರನ್ ಕ್ಯಾಲ್ಸಿಯಮ್ದು ಟ್ಯಾಬ್ಲೆಟ್ ಎಲ್ಲ ತೊಗೋಬೇಕಲ್ಲ, ಹಾಗಾಗಿ ನನಗೆ ಐರನ್ ಕ್ಯಾಲ್ಸಿಯಮ್ ಟ್ಯಾಬ್ಲೆಟ್ ಎಲ್ಲ ಬರ್ದಿದ್ರು. ಮತ್ತು ಇನ್ನು ಸ್ವಲ್ಪ ಬೇಬಿ ಆದಮೇಲೂ ಬೇಬಿಗಿಂತ ಬೇಬಿ ಹುಟ್ಟೋಕ್ಕಿಂತ ಮುಂಚೆಗೂ ಐರನ್ ಕ್ಯಾಲ್ಸಿಯಮ್ ತೊಗೊಳ್ಳೋದು, ಅದಾದಮೇಲೇನು ಸ್ವಲ್ಪ ಸ್ವಲ್ಪ ದಿನ ಐರನ್ ಕ್ಯಾಲ್ಸಿಯಮ್ ತೊಗೊಳಬೇಕಾಗ್ತೈತೆ ನಾವು, ಹಾಗಾಗಿ ಐರನ್ ಕ್ಯಾಲ್ಸಿಯಮ್ ಟ್ಯಾಬ್ಲೆಟ್ ಎಲ್ಲ ಬರ್ದಿದ್ರು. ಮತ್ತು ಪಾಪುದು ಹೇಳಿದ್ನಲ್ಲ ಅದೆಲ್ಲ ಬರ್ದಿದ್ರು, ಅದನ್ನೆಲ್ಲ ತೊಗೊಂಡು ಬಂದಿನ ಮನೆಗೆ ಹೋಗಾಕಂತಂದು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಇದು ಟ್ಯಾಬ್ಲೆಟ್ ನೋಡ್ರಿ, ಇದೆ ಅದಕ್ಕೆ ಹೆಂಗೈತಿ, ಒಂಥರ ಚಾಕ್ಲೇಟ್ ಗತ್ಲೆ ಐತಿ ಇದು. ನೋಡೋಕೆ ಒಂಥರ ಮಜಾ, ಬಟ್ ನನಗೆ ಈ ಥರ ಎಲ್ಲ ಟ್ಯಾಬ್ಲೆಟ್ ಅಷ್ಟು ಇಷ್ಟ ಆಗಂಗಿಲ್ಲ ಹೇಳ್ಬೇಕಂತಂದ್ರೆ. ಏನೋ ಒಂದು ಸ್ವಲ್ಪ ಸಮಾಧಾನದಿಂದ ತೊಗೋದಂದ್ರೆ ಇವ ಐರನ್ ಕ್ಯಾಲ್ಸಿಯಮ್ ಅಷ್ಟೆ ನಾನು. ಮತ್ತು ಇನ್ನು ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟೆ. ಇನ್ನು ಫೈನಲಿ ಮನೆಗೆ ಹೋಗ್ಬೇಕಂತಂದು ಪಟ ಪಟ ಊಟ ಮಾಡತ್ತಿದ್ವಿ. ಊಟ ಎಲ್ಲ ಮಾಡ್ಕೊಂಡು ಮುಗಿಸಿ ಬ್ಯಾಗೆಲ್ಲ ಪ್ಯಾಕಿಂಗ್ ಆವಾಗ ಮಾಡಿಟ್ಟಿದ್ವಿ ನಾವು. ಇನ್ನು ಇಲ್ಲಿ ಹೋಗ್ಬೇಕಾದ್ರೆ ಈ ಥರ ಚುನ್ಮುರಿ ಎಲ್ಲ ತೊಗೊಂಡ್ಬಿಟ್ಟು ಹಿಂಗೆ ಹೋಗ್ಬೇಕಾದ್ರೆ ರೋಡ್ ಒಳಗೆಲ್ಲ ಚಲ್ಕೊಂಡು ಹೋಗೋದು. ಮತ್ತು ನಾವೇನು ಬೆಡ್ ಮೇಲೆ ಮಲಗಿರ್ತೀವಲ್ಲ ಆ ಬೆಡ್ ಮ್ಯಾಗು ಸ್ವಲ್ಪ ಹಾಕಿಬಿಟ್ಟು ಹೋಗೋದು. ಈ ಥರ ಏನೋ ಒಂಥರ ಹಳೆ ಪದ್ಧತಿ ಅಂತ ಅನ್ಕೋಬೋದು. ಬಟ್ ಇದು ನಾವು ಖುಷಿನ ಪಾಪು ಆದಾಗ, ಖುಷಿ ಡೆಲಿವರಿ ಆದಾಗೂ ಹಾಕಿದ್ವಿ ಈ ಥರ. ಮತ್ತು ಈಗೂ ಈ ಥರ ಹಾಕಿಬಿಟ್ಟು ಹೋಗ್ತೀವಿ. ನಾವು ಎದ್ದು ಹೋಗ್ತೀವಲ್ಲ, ಎದ್ದು ಹೋದ್ಮೇಲೆ ಈ ಥರ ಚುನ್ಮುರಿ ಎಲ್ಲ ಹಾಕಿಬಿಟ್ಟು ಹೋಗ್ತೀವಿ ನಾವು.
ಕಾರ್ ಇಲ್ಲೇ ಕುಂತ ತಡಿ. ನಿಮ್ ಬ್ಯಾಡ ಬರಾಕ್ ಹೋಗ್ಬೇಡಿ. ಮತ್ತೆ ಏನು ಕೆಳಗದು ನೋಡ, ಏನೋ ಐತ್ನ? ಕೆಳಗದು ಏನಿಲ್ಲಲ್ಲ ಕೆಳಗದು.
ಅಲ್ಲಿ ಬ ಇದ್ರಾಗ ಮರದ ಮ್ಯಾಗಿಂದ ಎಲ್ಲ ನೋಡ್ರಿ.
ಸೋನಮ್ಮ, ಸೋನಿ, ಕೆಳಗಿಳಿ.
ತಿನ್ಬಾರ್ದು
ಅಲ್ಲದ ನೋಡಿ, ಬ್ಯಾಗ್ ಅದ ನೋಡಿ, ನೋಡಿ ನೋಡಿ.
ಇನ್ನು ಮನೆಗೆ ಬಂದೀವಿ ನಾವು. ಮನೆಗೆ ಬಂದ್ಮ್ಯಾಗ ಮನ್ಯಾಗ ಯಾರೂ ಇದ್ದಿದ್ದಿಲ್ಲ ಹೇಳ್ಬೇಕಂತಂದ್ರೆ ಗಿರೀಶ್ನು ಹೊರಗೆ ಹೋಗಿದ್ದ. ಹಾಗಾಗಿ ಮನೆಯೊಳಗೆ ಯಾರೂ ಇಲ್ಲಲ್ಲ ಅಂದ್ಕೊಂಡು ಅಲ್ಲಿಂದ ಬೇಜಾರು ಮಾಡ್ಕೊಂಡು ಬರಾತಿದ್ದೆ ನಾನು. ಈಕಿ ಅಷ್ಟು ಅಷ್ಟರೊಳಗಾಗಿ ನಮ್ಮ ಏರಿಯಾದವ್ರೆಲ್ಲರೂ ಮನೆಗೆ ಡೋರ್ದೆಲ್ಲ ತೆಗೆದ್ಬಿಟ್ಟು ದೀಪ ಹಚ್ಚಿ ಮನೆಯೊಳಗೆ ಯಾರೂ ಇಲ್ಲ ಅಂತಂದು ತಾವೇ ಎಲ್ಲ ಡೋರ್ ಹಚ್ಚಿ ಇದನ್ನೆಲ್ಲ ರೆಡಿ ಮಾಡಿದ್ರು. ಮಾಡಿ ಅದನ್ನು ನೋಡಿದ ಕೂಡಲೇ ಫುಲ್ ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು ನನಗೆ. ಒಂಥರ ಮನ್ಯಾನ ಮನ್ಯಾಗ ಯಾರೂ ಇಲ್ಲ ಅಂತಂದ್ರೂ ಮನ್ಯಾನವ್ರ ಗತಿನ ಇವರೆಲ್ಲರೂ ಹಿಂಗೆ ಈ ಥರ ಮಾಡ್ತಾರಲ್ಲ, ಹಾಗಾಗಿ ನನಗೆ ಒಂಥರ ಸರ್ಪ್ರೈಸಿಂಗಾಗಿ ಭಾಳ ಖುಷಿ ಅನ್ನಿಸ್ತು ಹೇಳ್ಬೇಕಂತಂದ್ರೆ. ನೋಡ್ಬೋದಿಲ್ಲ, ಇನ್ನು ಆರತಿ ಮಾಡಿಬಿಟ್ಟು ಒಳಗೆ ಕರ್ಕೊಳತ್ತಾರ ನನ್ನ.
ಈಗ ನಾವ್ ಇಲ್ಲಿದ ನೋಡಿ.
ಮಾಮಂಗ.
ಏನು ನಿಂಗ?
ನಿಂಗೂ ಬೇಕಾ?
ಭಾಳ ಹಾಕ್ಯಾಳ ನೀರು.
ನೀನು ಹೋಗ್ತೀಯಾ, ನಿಂತ್ಕೋತೀಯಾ ಅಲ್ಲಿ? ಪಾಪುಗೆ ಮಾಡಿ ಆಯ್ತಾ? ಪಾಪು ನ್ಯೂ ಎಂಟ್ರಿ ಅಲ್ಲ ಆ ಮನೆಗೆ, ಅದಕ್ಕೆ. ನೀನು ಹಳೆ ಎಂಟ್ರಿ ಅಲ್ಲ, ನ್ಯೂ ಎಂಟ್ರಿಗೆ ಅಷ್ಟೇ.
ಮುಗೀತೆಲ್ಲ, ಖುಷಿ ದೌಲತ್ತೆಲ್ಲ ಮುಗೀತ್.
ನ್ಯೂ ಎಂಟ್ರಿಗೆ ಅಷ್ಟೇ.
ಪಾಪುಗ ಹಿಂಗ ಮಾಡುದು ನಾ ಖುಷಿ. ನಾವಿಬ್ರು ಬಾಯಲ್ಲಿ ತೋರಿಸ್ತೇನೆ. ಅಳ್ಬಾರ್ದಿವು ಯಾಕೋ.
ನಿಂದಿರ್ಬೇಕಂತ. ಹಾಂ ರೀ, ಸಾವಕಾಶ. ಸ್ವಲ್ಪ ಈ ಕಡೆ ಬಾ. ಹಾಂ, ಸಾವಕಾಶ ರೀ. ಕೈಯಾಗ ಗಟ್ಟಿ ಕಟ್ಟಿಲ್ಲ ನಾವನ್ನ. ನೀರಾಗ ಇದನ್ನ ಆತದ.
ಏ ಬಳ ಬಳ ಅಂತತ್ರಿ ಅದ.
ನೀರು ನೀರು ಕೂಡ ಇದನ್ನ ಮಾಡಿಬಿಡ್ರಿ.
ಅದು ನೀರಾಗ ಇದನ್ನ ಆತಲ್ಲ, ಅದಕ್ಕೆ.
ಒಳ್ಳೆ ಥರ.
ಹಾಂ, ಅಷ್ಟೇ ಹಿಂಗೆ ಇದು ಮಾಡಿ.
ಬಲಗಾಲ.